ಹಾಯ್, ಹಲೋ, ನಮಸ್ಕಾರ. Welcome back to Kannada Cric Hungama. ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬಗ್ಗೆ ಡಿಸ್ಕಸ್ ಮಾಡೋಣ. ಏನಪ್ಪ ಒಂದು ಅಪ್ಡೇಟ್ ಅಂದರೆ, 2025ರ ಒಂದು ಏಷ್ಯಾ ಕಪ್ T20 ಒಂದು ಸ್ಕ್ವಾಡ್ ಅನೌನ್ಸ್ ಆಗಿದೆ. ಅಜಿತ್ ಅಗರ್ಕರ್ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ತಂಡನ ರಚನೆ ಮಾಡಿದ್ದಾರೆ. ಯಾರೆಲ್ಲ ಈ ಒಂದು ತಂಡದಲ್ಲಿದ್ದಾರೆ, ಕ್ಯಾಪ್ಟನ್ ಯಾರಿದ್ದಾರೆ, ಆಮೇಲೆ ವಿಕೆಟ್ ಕೀಪಿಂಗ್ ಸೆಕ್ಷನಲ್ಲಿ ಯಾರನ್ನೆಲ್ಲ ಸೆಲೆಕ್ಟ್ ಮಾಡಿದ್ದಾರೆ ಅಂತ ನೋಡ್ಕೊಂಬರೋಣ. ವಿಡಿಯೋ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರು ಕೆಳಗಡೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಕೊಡೋದು ಮರಿಬೇಡಿ ಅಂತ ಹೇಳ್ತಾ, ಇಲ್ಲಿದೆ ನೋಡಿ ಫ್ರೆಂಡ್ಸ್ ಅಪ್ಡೇಟು. ಯಾರೆಲ್ಲ ಸೆಲೆಕ್ಟ್ ಆಗಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ಕ್ಯಾಪ್ಟನ್ ಸೆಕ್ಷನಲ್ಲಿ ಸೂರ್ಯಕುಮಾರ್ ಯಾದವ್ ಅವ್ರನ್ನ ಒಂದು ಮ್ಯಾನೇಜ್ಮೆಂಟ್ ಅವರು ಸೆಲೆಕ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ವೈಸ್ ಕ್ಯಾಪ್ಟನ್ ಆಗಿ ಶುಭ್ಮನ್ ಗಿಲ್ ಅವರು ಕಂಟಿನ್ಯೂ ಆಗ್ತಾರೆ. ಅದೇ ರೀತಿಯಾಗಿ ಅಭಿಷೇಕ್ ಶರ್ಮಾ ಅವರು ಕೂಡ ಸೆಲೆಕ್ಟ್ ಆಗಿದ್ದಾರೆ. ಅದರ ನಂತರ ಸ್ಥಾನದಲ್ಲಿ ತಿಲಕ್ ವರ್ಮಾ ಅವ್ರನ್ನೂ ಕೂಡ ಸೆಲೆಕ್ಟ್ ಮಾಡಿದ್ದಾರೆ. ಅದು ಆದಮೇಲೆ ಇನ್ನು ಆಲ್ರೌಂಡರ್ ಸೆಕ್ಷನಲ್ಲಿ ಯಾರೆಲ್ಲ ಸೆಲೆಕ್ಟ್ ಆಗಿದ್ದಾರೆ ಅಂದರೆ, ಫಸ್ಟ್ ಆಪ್ಷನ್ ಆಗಿ ಹಾರ್ದಿಕ್ ಪಾಂಡ್ಯ ಅವರು ಇರ್ತಾರೆ. ಅದರ ಜೊತೆಗೆ ಅಕ್ಷರ್ ಪಟೇಲ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಅದಾದಮೇಲೆ ಶಿವಮ್ ದೂಬೆ ಅವ್ರಿಗೂ ಕೂಡ ಮಣೆ ಹಾಕಿದೆ ಅಂತಲೇ ಹೇಳ್ಬೋದು. ಈ ಒಂದು ತಂಡದಲ್ಲಿ ಶಿವಮ್ ದೂಬೆ ಅವ್ರನ್ನೂ ಕೂಡ ಒಂದು ಒಳ್ಳೆಯ ಪಾತ್ರ ಇದೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಇನ್ನೊಬ್ಬ ಆಲ್ರೌಂಡರ್ ಆಗಿ ರಿಂಕು ಸಿಂಗ್ ಅವ್ರನ್ನೂ ಕೂಡ ಸೆಲೆಕ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ನೋಡಿ. ಇನ್ನು ವಿಕೆಟ್ ಕೀಪಿಂಗ್ ಸೆಕ್ಷನಲ್ಲಿ ಫಸ್ಟ್ ಆಪ್ಷನ್ ಆಗಿ ಸಂಜು ಸ್ಯಾಮ್ಸನ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಸಂಜು ಸ್ಯಾಮ್ಸನ್ ಅವರು ಒಬ್ಬ ಓಪನರ್ ಆಗು ಕೂಡ ಆಡ್ಬೋದು, ಇಲ್ಲ ಮಿಡ್ಲ್ ಆರ್ಡ್ರಲ್ಲಿ ಒಂದು ಒಳ್ಳೆ ಬ್ಯಾಟಿಂಗ್ ಆಪ್ಷನ್ ಬೇಕು ಅಂತ ಹೇಳಿ ಸಂಜು ಸ್ಯಾಮ್ಸನ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಅದರ ಜೊತೆಗೆ ಇನ್ನೋರ್ವ ವಿಕೆಟ್ ಕೀಪರ್ ಆಗಿ ಜಿತೇಶ್ ಶರ್ಮಾ ಅವ್ರನ್ನು ಕೂಡ ಸೆಲೆಕ್ಟ್ ಮಾಡಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು ನೋಡಿ. ಯಾಕೆಂದರೆ ಜಿತೇಶ್ ಶರ್ಮಾ ಅವರು ಕೂಡ ಒಬ್ಬ ಅದ್ಭುತ ಆಟಗಾರ ಅಂತಲೇ ಗೊತ್ತಿದೆ. ಯಾವ ಒಂದು ರೀಸನ್ನಿಂದಾಗಿ ಬಿಸಿಸಿಐ ಮ್ಯಾನೇಜ್ಮೆಂಟ್ ಅಜಿತ್ ಅಗರ್ಕರ್ ಅವರು ಒಬ್ಬ ಇನ್ನೋರ್ವ ವಿಕೆಟ್ ಕೀಪರ್ನ ಜಿತೇಶ್ ಶರ್ಮಾ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಇನ್ನು ಸ್ಪೀಡ್ ಬೌಲಿಂಗ್ ಆಪ್ಷನಲ್ಲಿ ಮೂರು ಆಪ್ಷನ್ ಇದೆ. ಒಂದು ಜಸ್ಪ್ರೀತ್ ಬೂಮ್ರಾ ಅವರಿದ್ದಾರೆ, ಅರ್ಷದೀಪ್ ಸಿಂಗ್ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಅದ್ರ ಜೊತೆಗೆ ಹರ್ಷಿತ್ ರಾಣಾ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಇನ್ನೂ ಒಂದು ಆಪ್ಷನ್ ಇತ್ತು, ಸಿರಾಜ್ ಅವ್ರನ್ನ ಸೆಲೆಕ್ಟ್ ಮಾಡಬಹುದಿತ್ತು. ಆದರೆ ಈ ಒಂದು ಪಂದ್ಯದ, ಈ ಒಂದು ಏಷ್ಯಾ ಕಪ್ಗೆ ಸಿರಾಜ್ ಅವ್ರನ್ನ ಕಡೆಗಣಿಸಿದ್ದಾರೆ. ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೂ ಇಬ್ಬರು ಜನ ಪ್ಲೇಯರ್ಸ್ ಇದ್ದರು. ಓಪನರ್ ಆಗಿ ಯಶಸ್ವಿ ಜೈಸ್ವಾಲ್ ಅವ್ರನ್ನೂ ಕೂಡ ಸೆಲೆಕ್ಟ್ ಮಾಡಬಹುದಿತ್ತು. ಆದರೆ ಯಶಸ್ವಿ ಜೈಸ್ವಾಲ್ ಅವ್ರನ್ನ ಕಡೆಗಣಿಸಿದ್ದಾರೆ. ಅದ್ರ ಜೊತೆಗೆ ಅದ್ಭುತವಾದಂಥ ಆಟಗಾರರಾದಂಥ ಶ್ರೇಯಸ್ ಅಯ್ಯರ್ ಅವ್ರನ್ನೂ ಕೂಡ ಈ ಒಂದು ಏಷ್ಯಾ ಕಪ್ಗೆ ಸೆಲೆಕ್ಟ್ ಮಾಡಿಲ್ಲ. ಇದು ಎಷ್ಟು ಸರಿನೋ ಎಷ್ಟು ಸತ್ಯನೋ ಒಂದು ಗೊತ್ತಿಲ್ಲ. ಆದರೆ ಈ ಒಂದು ತಂಡ ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಏಷ್ಯಾ ಕಪ್ಪಲ್ಲಿ ಅಂತ ನಾವೆಲ್ಲ ನೋಡೋಣ. ಇದೇ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್.